Guys, ಒಂದು ರೌಂಡ್ ಎಲ್ಲ ಮುಗೀತು. ಇವಾಗ ನೆಕ್ಸ್ಟು ಕುಕ್ಕೆ ಹೊರಡುತ್ತೆ ಮನೆಯಿಂದ. ಸೊ ಎಲ್ಲ ರೆಡಿ ಆಗ್ತಾ ಉಂಟು. ನಾನು ರೆಡಿಯಾಗಿ ಬಂದು ಮತ್ತೆ ನಿಮಗೆ ಸಿಗ್ತೀನಿ, ವೆಯ್ಟ್ ಮಾಡಿ. ಹಲೋ ಗಾಯ್ಸ್, ಇದು ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ.
ನಿನ್ ನಾಗರಾವ್ ಕಡಿಯ ನಿನ್ ಚಾಪೆ ಸುತ್ಕೊ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನೀವು ಮೋಟಿವೇಶನ್ ಮಂಜಣ್ಣನ?
ಇದು ಪಂಪ್ ಸೆಟ್ ಪಾಪಣ್ಣ.
ನೀವು ಜಾಸ್ತಿ ಪಂಪ್ಸೆಟ್ ಇರ್ತೀರ ಅಂತ ಯಾಕೆ? ಬನ್ನಿ ಬನ್ನಿ ಬನ್ನಿ, ಹತ್ರ ಮಾತ್ರ ಅಲ್ಲ. ಬನ್ನಿ ಬನ್ನಿ ಬನ್ನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಒಬ್ಬೊಬ್ರು ನಡಿಲಿಕ್ಕೆ ಕಷ್ಟ ಇಲ್ಲಿ, ನೀವು ಕುಕ್ಕೆ ಹೊತ್ಕೊಂಡು ಅಲ್ಲಿ ತನಕ ನಡಿಬೇಕಿತ್ತು. ನೋಡಿ ಇಲ್ಲಿ ದೊಡ್ಡ ಉಂಟು. ಮತ್ತೆ ನೀನು ಯಾಕೋ ಅಳೋದು? ಡ್ರೆಸ್ ಆದ್ರೂ ಸ್ಯಾರಿ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡು.
ಎಷ್ಟೇ ಆದ್ರೂ ಬೆಸ್ಟ್ ಫ್ರೆಂಡ್ಸ್ ಅಲ್ಲ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹಲೋ ಗಾಯ್ಸ್, ಇದು ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಫೈನಲಿ ನನಗೆ ತುಂಬ ಆಸೆ ಇತ್ತು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡು ಈ ಥರ ಔಟ್ಫಿಟ್ ಹಾಕ್ಕೊಂಡು ಜಾತ್ರೆಗೆ ರೆಡಿ ಆಗಬೇಕು ಅಂತ. ಸೊ ಫೈನಲಿ ರೆಡಿ ಆಯಿತು. ಹೇಗುಂಟು ಅಂತ ಕಮೆಂಟ್ ಮಾಡಿ. ಸೊ ಬನ್ನಿ, ನಮ್ಮ ಮನೆ ಎಲ್ಲರೂ ರೆಡಿ ಆಗುಂಟು, ಎಲ್ಲರೂ ಸ್ಯಾರಿ ಹಾಕೊಂಡುಂಟು. ಸೊ ಅವ್ರನ್ನೆಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಫಸ್ಟ್ ನಮ್ಮ ಚಿನಕುರಳಿ. ಹಂಗೆ ನೋಡಿ ಬನ್ನಿ. ನೋಡಿ, ಟರ್ನ್ ಆಗೋ ಚಿಕ್ಕು ಚಿಕ್ಕು. ಕೈ ಕೊಡು, ಕೈ ಕೊಡು, ಕೈ ಕೊಡು, ಇಲ್ಲಿ ಬಾಯ್ಲಿ ಬಾಯ್ಲಿ. ಬಾರೆ, ಯಾಕೆ ಕೋಪ? ಬಾರೆಮ್ಮ, ಪ್ಲೀಸ್ ಬಾರೆಮ್ಮ. ಹಿಂಗ್ ಟರ್ನ್ ಮಾಡ್ತೀನಿ, ಡಾನ್ಸ್ ಮಾಡಿಸ್ತೀನಿ, ಬಾರೆಮ್ಮ. ಈ ತರ ಮಾಡೇ ಬಾ ಡಾನ್ಸು. ವಾವ್ ಚಿಕ್ಕು, ವಾವ್ ವಾವ್. ಹಾಯ್ ಗಾಯ್ಸ್ ಮಾಡು.
ಹಾ, ಮಾಡು.
ಹಾ, ಸಾಂಗ್ ಬರುತ್ತೆ ಆಮೇಲೆ, ನೀನ್ ಮಾಡು.
ಮಾಡು ನೀನು.
ಹೇಗಿದೆ ಗಾಯ್ಸ್ ಔಟ್ಫಿಟ್ ಅಂತ ಕೇಳು. ಹೇಗುಂಟು ಗಾಯ್ಸ್ ಔಟ್ಫಿಟ್? ನನ್ನ ಡ್ರೆಸ್ ಚೆನ್ನಾಗುಂಟು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಲ್ಲೆಲ್ಲ ನೋಡ್ಕೊಬೇಡ ಬನ್ನಿ. ಬನ್ನಿ, ಒಬ್ಬೊಬ್ಬರನ್ನಾಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಎಲ್ಲ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬನ್ನಿ ನೋಡ್ಕೊಬೇಡ. ಇವಾಗ ಎಲ್ಲರೂ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಎಲ್ಲ ರೆಡಿ ಆಗುಂಟು. ಎಲ್ಲಾರು ನೋಡಿ, ಎಲ್ಲ ಹೇಗೆ ಕಾಣಿಸ್ತಾ ಉಂಟು ಅಂತ ಕಮೆಂಟ್ ಮಾಡಿ. ಓಕೆ, ನೋಡಿ, ಇವರು ಬಂದು ಪ್ರತೀಕ್ಷಾ. ಇವ್ರ ಔಟ್ಫಿಟ್ ನೋಡಿ. ವಾವ್! ನನ್ನ ಮಗ ನೋಡಿ. Next ready Aryan? Ready ಮಾಡಿ, ಪಾಪ ಮಾಡ್ಕೊಡ್ತೀನಿ.
ಇಲ್ಲ ನೋಡ್ರಿ, ಓಪನ್ ಮಾಡ್ಕೊಡ್ಲಕ್ಕ ನೋಡಿ, ಇದು ನಮ್ಮ ಮನೆಯವ್ರ ಔಟ್ಫಿಟ್. ಸರಿ ಆಗುತ್ತಾ? ಇದು ನೋಡಿ, ಜೀವನ್ ಸಿಡಿ ಅವರು ಎಲ್ಲ ಫುಲ್ ವೈಟ್ ಅಂಡ್ ವೈಟ್.
ಏನ್ ಬಾಬಾ ಅದು?
ಇಲ್ಲಿ ನೋಡಿ, ನನ್ನ ನಾದ್ನಿ ಅವರು. ಎದ್ ನಿಂತ್ಕೊಳ್ಳೆಮ್ಮ, ಎದ್ ನಿಂತ್ಕೊಳ್ಳೆಮ್ಮ, ಎಲ್ಲಿ ನೋಡ್ತಾ ಉಂಟು ನೋಡಿ ಗಾಯ್ಸ್, ಔಟ್ಫಿಟ್ ರೆಡಿ ಆಗುತ್ತಾ?
ರೇವಣ್ಣ ಅಂತ ಆಗ್ಬಿಡ್ತಾರೆ.
ಕಮೆಂಟ್ ಮಾಡ್ತೀನಿ. ಹುಣ್ಸೆಹಣ್ಣು ತಿಂತ ಉಂಟಾ? Any good news? ಇದು ನೋಡಿ ನಮ್ಮ ಅತ್ತೆ, ಇದು ನಮ್ಮ ಅತ್ತೆ, ಇದು ಅಮ್ಮಾಜಿ. ಎಲ್ಲ ಫುಲ್ ರೆಡಿ ಆಯ್ತು. ಇದು ನೋಡಿ ಪಾಪು, ಇಲ್ಲಿ ಪಾಪು, ಇಲ್ಲಿ ಮಗ್ನೆ, ಇಲ್ಲಿ. Second Manu, second Manu, second Manu, second Manu. ಇಲ್ಲಿ ನೋಡಿ ನಮ್ಮ ಬಜ್ಜೇಶ್ವರಂ ಸ್ವಾಗ್.
ವಾ ಚುಕ್ಕಿ.
ಇದು ರೆಡಿ ಆಗಿಲ್ಲ ನೋಡಿ, ಆಮೇಲೆ ಬರ್ತಾರಂತೆ. ನಮ್ ಕಮ್ಲು ರೆಡಿ ಆಗುಂಟು. ರೆಡಿ ಕಮ್ಲು?
ನಮ್ದು ರೆಡಿ ಇದೆ, ನಂದು ರೆಡಿ.
ಹಿಂಗೆ ಬರೋದಾ?
ಸಾಕು ಸಾಕು.
ನೋಡಿ ಈಗ ನನ್ನ ಅತ್ತೆ ಮಗನ ವೈಫ್ ಎಲ್ಲಿತ್ಕೋ, ತಂಗಿ, ನಂಗ್ ತಂಗಿ ಆಗ್ಬೇಕು. ನೋಡಿ ಇವಳು ಔಟ್ಫಿಟ್ ತೋರಿಸ್ತೀನಿ. ಚೆನ್ನಾಗಿ ರೆಡಿ ಆಗ್ಬಿಟ್ಟ? ಕಮೆಂಟ್ ಮಾಡಿ ಗೈಸ್. ಚೈತ್ರ ಅಂತ ಹೇಳ ಹೆಸರು. ಹಾಯ್ ಮಾಡು ಚೈತ್ರ. ಆಯ್ತು, ಇವ್ರು ನೋಡಿ ನಮ್ಮ ಅಮ್ಮಾಜಿ ಔಟ್ಫಿಟ್ ನೋಡ್ಲೇಬೇಕು ನೀವು ನೋಡಿ. ಹಾಯ್ ಮೇಡಮ್ ಅಜ್ಜಿ, ಹಾಯ್. ಲೈಕ್ ಮಾಡಿ ಏನು, ಲೈಕ್ ಮಾಡಿ ಹೇಳು, ಲೈಕ್ ಮಾಡಿ.
ಹಾಯ್.
ಲೈಕ್ ಮಾಡಿ.
ಅಂದ್ರೆ ಲೈಕ್ ಮಾಡಿ.
ಲೈಕ್ ಮಾಡಿ ಅಂತ ಹೇಳು. ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ನಮಗೆಲ್ಲ ಯಾರ ಮಗ?
ನಿನಗ್ ಗೊತ್ತಿಲ್ಲ, ನೀನು ಯೂತ್ ನೀನು.
ತಮ್ಮ ಫ್ಯಾಮಿಲಿ ಹೇಳಿದ್ರು ಬರ್ತಾನೆ ಅದು ಇರುತ್ತಲ್ಲ ಮನ್ಸಲ್ಲಿ.
ಓ ಇಲ್ಲಿ ಮಗ್ನೆ ಓನೆ ತಿಂತ ಉಂಟ ನೀನು.
ಅರ್ಥ ಆಯ್ತಾ? ಊಟ
ಯಾಕೆ ರೊಚ್ಚಿಗಿದ್ದಣ?
ಮೋಟಿವೇಶನ್, ಮೋಟಿವೇಶನ್. ನೀವು ಮೋಟಿವೇಶನ್ ಮಂಜಣ್ಣನ?
ಇದು ಪಂಪ್ ಸೆಟ್ ಪಾಪಣ್ಣ.
ಇವರು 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 ನೀವು ಮೋಟಿವೇಶನ್ ಮಂಜಣ್ಣನ?
ಪಾಪಣ್ಣ ಅಂತ.
ನೀವು ಯಾಕೆ ಈ ತರ ಕ್ಯಾಮ್ರಾ ಹಿಡಿತೀರಾ? ಮೀಡಿಯಾದ ನಾನು ಮೀಡಿಯಾದವ್ರ ಹತ್ರ ಮಾತಾಡಲ್ಲ. ಬನ್ನಿ ಬನ್ನಿ ಬನ್ನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನ್ರಿ ಮೀಡಿಯಾ?
ಮುಂದಕ್ಕೆ
ಬನ್ನಿ ಬನ್ನಿ, ಮೀಡಿಯಾದವ್ರ ಹತ್ರ ಮಾತಾಡಲ್ಲ ನಾವು. ಡ್ರೈವರ್ ಗಾಡಿ ತೆಗಿಯಮ್ಮ. ಓ MLA water.
ಆಯ್ತು, ಆಮೇಲೆ
ಪಂಪ್ ಸೆಟ್ ಪಾಪಣ್ಣ ತಮ್ಮನ್ ಮಗ.
ತಮ್ಮನ್ ಮಗ ಸಂತೋಷ.
ಸಂತೋಷ್ ಪಾಪಣ್ಣ ಅಂತ.
ನೀವು ಜಾಸ್ತಿ ಪಂಪ್ಸೆಟ್ ಇರ್ತೀರ ಅಂತ ಯಾಕೆ?
ಬನ್ನಿ ಬನ್ನಿ ಬನ್ನಿಲೆ.
ನಮ್ಮ ಮಕ್ಳಿಬ್ರು ರೋಡಿಗೆ ಹೋಗಿ ಒದೆ ತಿನ್ಕೊಂಡು ಬಂದ್ರು ನೋಡಿ.
ಏನು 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 ನಿಂದು?
ಎಂತ ಹೇಳ್ತು ಮಮ್ಮಿ? ಹೊಡಿತಾ ಅಲ್ಲಿಗೆ ಹೋಗಿ ಮಾತಾಡ್ಸಿ. ನೀನ್ ರೋಡಿಗೆ ಹೋಗ್ಬೇಡ ಮಗ್ನೆ,
ಯಾಕೆ ಗೊತ್ತಾ, ಇಲ್ಲಿ ಖಾಲಿ ಕಟ್ಟಾಗ್ಬೇಕು ಇಲ್ಲಿ ಎಷ್ಟು ಇಲ್ಲಿ ಆಟ ನಾಯಿಗಳ ಸ್ವಲ್ಪ.
ರೋಡಿಗೆ ಹೋಗ್ಬೇಡ ಆಯ್ತಾ? ಹಾಂ ಫ್ರೆಂಡ್ಸ್ ನೋಡಿ, ಇದೇ ಕುಕ್ಕೆ ಹೊರೋ ಶಾಸ್ತ್ರ. ಮುಂಚೆಲ್ಲ ಕುಕ್ಕೆನೂ ತೊಗೊಂಡು ಹೋಗ್ತಾಯಿದ್ರು, ಬಟ್ ಇವಾಗೆಲ್ಲ ಅಪ್ಡೇಟ್ ಆಗುಂಟು ಈ ಥರ. ಇದರಲ್ಲಿ ಹಣ್ಣು ತುಪ್ಪ ಇರುತ್ತೆ. ಇಲ್ಲಿಂದ ನಾದಿನಿ ಹೊತ್ಕೊತಾಳೆ, ದೇವಸ್ಥಾನದ ನಾನು ಇಸ್ಕೊತೀನಿ ಅಂತ ಪ್ಲ್ಯಾನ್ ಮಾಡುಂಟು. ನೋಡಿ ಕುಕ್ಕೆ ಎಲ್ಲ ತೊಗೊಂಡೆಲ್ಲ ದೇವಸ್ಥಾನ ಹತ್ರ ಹೊರಟ್ವಿ. ಎಲ್ಲರ ಮನೆಯಿಂದನೂ ಕುಕ್ಕೆ ಹೊರಡುತ್ತೆ. ಎಲ್ಲರ ಮನೆ ಹತ್ರ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಒಬ್ಬೊಬ್ಬರನ್ನೇ ಕರ್ಕೊಂಡು ಕರ್ಕೊಂಡು ಹೊರಡ್ತಾರೆ.
ನೀ ಬನ್ನಿ, ನೀವೇ ಇಟ್ಕೋಬೇಕು ಅವ್ರನ್ನ.
ನೋಡಿ ಎಲ್ಲ ಹೊರಟ್ವಿ ನಾವು.
ನಾನೆಲ್ಲ ಹೊತ್ಕೋಬೇಕು ಇದ್ರ ಹತ್ರ ಬನ್ನಿ.
ಚಂದ್ರಮ್ಮನ ಮೇಲೆ ಬಂದಿಲ್ಲ, ಅದಕ್ಕೆ ನಿಂತಿದ್ದೆ.
ನೋಡಿ, ಇದು ಕುಕ್ಕೆ ಹೊರೋ ಶಾಸ್ತ್ರ. ಎಲ್ಲಾ ಮನೆಗಳಿಂದ ಕುಕ್ಕೆಗಳಲ್ಲಿ ಹಣ್ಣು ತುಪ್ಪ ತಗೊಂಡು ಈ ತರ ಹೋಗ್ತೀವಿ ದೇವಸ್ಥಾನ ಹತ್ರ. ಅಲ್ಲಿ ಹೋಗಿ ಪೂಜೆ ಮಾಡಿಸಿ ಮತ್ತೆ ವಾಪಸ್ ಮನೆ ತಗೊಬರ್ಬೇಕು. ನೋಡಿ, ಎಲ್ಲಾರ ಮನೆಯಿಂದನೂ ಕುಕ್ಕೆ ತಗೊಂಡ್ ತಗೊಂಡ್ ಹೊರಡ್ತಿರ್ತಾರೆ. Hi mummy, hi ಮಾಡಿ.
ನಾವು ಹತ್ತತ್ರ ರೀಚ್ ಆಗ್ತಾ ಇದ್ವಿ, ಹತ್ರದಲ್ಲೇ ಪಟಾಕಿ ಹೊಡಿತಾ ಇದ್ರು. ಮಕ್ಳ ಮೇಲೆ ಸ್ಯಾರಿ ಮೇಲೆಲ್ಲ ಬೀಳ್ತಾ ಇತ್ತು ನೋಡಿ, ಅಷ್ಟು ಹತ್ರದಲ್ಲಿ ಪಟಾಕಿ ಹೊಡಿತಾ ಇದ್ರು.
ನೋಡಿ, ತಳ್ಳಾಡ್ತಾರೆ ಅಂತ ನಮ್ಮೂರು ಬಾಯ್ಸ್ ಎಲ್ಲ ಹೀಗೆ ನಮ್ಮನ್ನು ಅಡ್ಡಗಟ್ಟಿ ನಿಂತಿದ್ರು, ಫುಲ್ ತಳ್ಳಿಬಿಡ್ತಾರೆ ಮುಂದೆ ಅಂತ. ನೋಡಿ, ಇದು ಪಂಜು. ಆ ಪಂಜನ್ನ ಬೆಳಗ್ಗೆ ಕುಕ್ಕೆಗಳನ್ನ ಒಳಗೆ ಬಿಡ್ತಾರೆ. ಫಸ್ಟು ಪಟೇಲ್ರ ಮನೆ ಅಂತ ಉಂಟು ನಮ್ಮೂರಲ್ಲಿ. ಪಟೇಲ್ರ ಮನೆದು ಕುಕ್ಕೆ ಒಳಗೆ ಹೋಗುತ್ತೆ, ಆಮೇಲೆ ಎಲ್ಲರ ಕುಕ್ಕೆ ಒಳಗೆ ಬಿಡ್ತಾರೆ. ನೋಡಿ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಒಬ್ಬೊಬ್ರು ನಡಿಲಿಕ್ಕೆ ಕಷ್ಟ ಇಲ್ಲಿ. ನೀವು ಕುಕ್ಕೆ ಹೊತ್ಕೊಂಡು ಅಲ್ಲಿ ತನಕ ನಡಿಬೇಕಿತ್ತು. ನೋಡಿ, ಇಲ್ಲಿ ದೊಡ್ಡ ಟಾಸ್ಕ್ ಅಂದರೆ ಕುಕ್ಕೆ ಹೊತ್ಕೊಂಡು ಒಳಗೆ ನುಗ್ಗೋದು, ತುಂಬ ರಶ್ ಇರುತ್ತೆ. ನಾನು ನನ್ನ ಆದ್ನಿ ಎಲ್ಲೂ ಚಾನ್ಸೇ ಬಿಟ್ಕೊಟ್ಟಿಲ್ಲ ಯಾರಿಗೂ. ಫುಲ್ ಲೀಡಿಂಗಲ್ಲಿ ನಾವೇ ಫುಲ್ ಮುಂದೆ ಹೋದ್ವಿ. ಒಂದು ಐದನೇವರು ಆರನೇವರು ನಾವೇ ಹೋದ್ವಿ ಅನ್ಸುತ್ತೆ. ಜನ ನೋಡ್ಗುರು, ನನಗೆ ಶಾಕ್ ಆಯಿತು, ನಮ್ಮೂರು ಇಷ್ಟೊಂದು ಜನ ಉಂಟಾ ಅಂತ. ನಾನು ಇವತ್ತೇ ಫಸ್ಟು ಬಸ್ಸು ನಮ್ಮೂರು ಇಷ್ಟೊಂದು ಜನ ನೋಡಿದ್ದು.
ಓತಾಳೆ ಬಿಡು, ಗಟ್ಟಿ Jyothi ಅಲ್ವಾ, ಗಟ್ಟಿದ್ದಾಳೆ ಬಿಡು, ಓತಾಳೆ ಓತಾಳೆ ಬಿಡು, ಓತಾಳೆ ಗಟ್ಟಿದ್ದಾಳೆ.
ನೋಡಿ, ಇಲ್ಲಿ ಅಣ್ಣ ಫುಲ್ ಎಣ್ಣೆ ಇಟ್ಟು ಒಬ್ಬರೇ ಡಾನ್ಸ್ ಮಾಡ್ತಾ ಉಂಟು. ಸೊ ಗಾಯ್ಸ್, ಸಕ್ಸಸ್ಫುಲಿ ಹಣ್ಣು ತುಪ್ಪದ ಕುಕ್ಕೆ ಒಳಗೆ ತೊಗೊಂಡೋಗಿ ನೈವೇದ್ಯ ಮಾಡಿಕೊಂಡು ಆಚೆ ಬಂದು ಎಲ್ರಿಗೂ ಕುಂಕುಮ ತೊಗೊಂಡು ಬಂದು ಕೊಟ್ಟೆ.
ಸ್ಮೈಲ್.
ಓ
ಓ ಚುಕ್ಕು ಮಲ್ಕೊಬಿಡ್ತಾ, ಬೆಳಗ್ಗೆಯಿಂದ ಮಲಗಿಲ್ಲಲ್ಲ ಪಾಪ, ಮಲ್ಕೊಬಿಟ್ಟಿದ್ದಾಳೆ.
ವಾ, ಎಂತ ಕತೆ ಆಯ್ತು, ಸ್ಟಾರ್ಟ್ ಮಾಡ್ತಾ ಸ್ಟಾಪ್ ಮಾಡಿದ್ರಲ್ಲ. ಗಾಯ್ಸ್, ಸಾಕಾಯ್ತು ಸ್ಯಾರಿನಲ್ಲಿ. ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬೇರೆ ಡ್ರೆಸ್ ಹಾಕೊಂಡು ಮತ್ತೆ ಸಿಗ್ತೀನಿ, ಓಕೆನಾ? ವೆಯ್ಟ್ ಮಾಡಿ. ಇವ್ರು ನೋಡಿ, ನಮ್ಮ ಊರ ಅಧ್ಯಕ್ಷರು ಇವರು.
ಇಲ್ಲಿ ನನ್ನ ತಂಗಿ ಜೊತೆ ತೆಗಿಯಪ್ಪ.
ಸುರೇಶ್ ಅಂತ, ಸೂರ್ಯ ಅಂತ ನಮ್ಮ ಊರ ಅಧ್ಯಕ್ಷರು. ನೋಡ್ಕೊಂಬಿಡಿ ಚೆನ್ನಾಗಿ ಮುಖನ. ಬಂದಾಗ ಇವ್ರು ಮೀಟ್ ಮಾಡ್ಕೊಂಡು ಹೋಗ್ಬೇಕಾಯ್ತು, ಹಂಗೆ ಹೋಗ್ಬೇಡಿ.
ಆಯ್ತು, ನನ್ನ ತಂಗಿ ಜೊತೆ ತೆಗಿಯಪ್ಪ.
ಪಾಪ ಜಾತ್ರೆ ಮುಗಿಯೋ ತನಕ ನಮ್ಮ ಅಣ್ಣ, ನಮ್ಮ ಸಂತು ಅಣ್ಣನೇ ಎತ್ಕೊಂಡಿದ್ದ ಪಾಪುನ. ನಂಗೆ ಸ್ವಲ್ಪ ಹಿಂಸೆ ಕೊಡಲೇ ಇಲ್ಲ ಪಾಪ, ಅವನೇ ಫುಲ್ ಮೇಂಟೈನ್ ಮಾಡ್ದ.
ಅಲ್ಲಿ ಕುಳಿ. ಏನೇ ಪರ್ಚೇಸ್ ಮಾಡಿದ್ರ? ಇಲ್ಲ, ಜೀವನ ಅವರು ಪರ್ಚೇಸ್ ಗೊತ್ತಿಲ್ಲ. ಎಲ್ಲಿ ಇಲ್ಲೇ ಬಂದ್ರಲ್ಲ ಅವರು, ಜೀವಣ್ಣ ಅವರು. ಚುಕ್ಕು ಬಳೆ ಹಾಕ್ತಾ ಉಂಟಾ?
ಸರೇನೆ ಮಾಡಿದ್ರ.
ಒಂದ್ ಶಾರ್ಟ್ಸ್ ಮಾಡಾಕಿದ್ರೆ ಆಗುತ್ತೆ. ಸಾಕು ಇಷ್ಟು. ನೋಡಿ, ಇವನು ಉಜ್ವಲ್ ಅಂತ. Hi madam.
ಬಳೆ ತಗೊಂತೀರಾ?
ಏನ್ ತಗೊಂಡೆ ಜಾತ್ರೆ ಇವತ್ತು?
ಬಳೆ
ಅವ್ರು ಎಲ್ಲೋದ್ರು ಚುಕ್ಕಿ ಕರ್ಕೊಂಡು ಬಂದ್ರು. ಬಗೆ ಬಗೆಯಾದ ಸ್ವೀಟ್ಗಳುಂಟು.
ಮೂಳೆ ಉದ್ದ ಇತ್ತು, ಚರ್ಮ ಇನ್ನೂ ಕಮ್ಮಿ ಇತ್ತಲ್ಲ.
ನನ್ನ ಫ್ರೆಂಡ್ ಸಿಗ್ತಾಳೆ, ಅವಳೊಬ್ಳು ಮೀಟ್ ಮಾಡ್ಕೊಂಡ್ರೆ ಆಫ್ ಮಾಡ್ತೀನಿ, ಚಾರ್ಜ್ ಇಲ್ಲ. ಯಾರು ಕಳಿಸ್ತಿಲ್ಲ, ಯೂಟ್ಯೂಬ್ ವ್ಲಾಗ್ ಮಾಡ್ತಿರೋದು. ಇಟ್ಕೊಂಡ್ರೆ ಅದು ಕೈನ ಒಂದು ಸೈಡ್ ಸೈಡ್ ಬನ್ನಿ.
ಸಂತೋಣ ಹೋಗ್ಬಿಟ್ಟು ಜೀವ ತಗೊಳ್ಬೇಕಂತ ಹೇಳು. ಓನೆ ಓನೆ ನೋಡ್ತಾ ಉಂಟು ಮತ್ತೆ ನೀನು ಯಾಕವ್ವ ಅಳೋದು? ಯಾಕವ್ವ? ಯಾಕೆ ಎಂತ ಬೇಕು, ಎಂತ ಬೇಕು? ಗೈಸ್, ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ರಂಜು ಅಂತ. ರಂಜು ಅಂತ ನಾವಿಬ್ರು ಚೈಲ್ಡ್ಹುಡ್ ಫ್ರೆಂಡ್ಸ್. ಇಲ್ಲಿಗೆ ಬಂದಾಗೆಲ್ಲ ಮೀಟ್ ಮಾಡ್ತಿರ್ತೀವಿ. ಇವಳು ಬಂದು ಅವಳ ಮಗಳು. ಬಾ, ಹಾಯ್ ಮಾಡು ಮನ್ಯ.
ಹಾಯ್.
ನಾವು ಸ್ಯಾರಿ ಹಾಕೊಂಡೋಗೆಲ್ಲ ಮೀಟ್ ಆಗಿ ಒಂದ್ ಒಳ್ಳೆ ಫೋಟೋ ತಗೋಬೇಕಂತ ಅನ್ಕೊಂಡ್ವಿ, ಬಟ್ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು, ಹೋಗಿ ವಾಪಸ್
ತುಂಬಾ ಚೆನ್ನಾಗಿ ರೆಡಿ ಆಗಿದ್ರು, ಬಟ್ ಡ್ರೆಸ್ ಚೇಂಜ್ ಮಾಡಿದ್ದಾರೆ. ಸೊ ನಂಗೆ ತುಂಬಾ ಬೇಜಾರಾಗ್ತಿದೆ. ಸೆಲ್ಫಿ ತಗೋಬೇಕು ತುಂಬಾ ಆಸೆ ಇಟ್ಕೊಂಡು ಬಂದ್ವಿ.
ಮತ್ತೆ ರೆಡಿ ಆಗ್ಬಿಟ್ಟು ನಾಳೆ ಮತ್ತೆ ಸೆಲ್ಫಿ ತಗೊಳ್ಳೋಣ.
ಇದು ಆಗದಿರೋ ಕೆಲಸ.
ಮೈರಾ ಬಂದ್ರೆ ಬರ್ತಾರೆ, ಕಾಲ್ ಮಾಡಿ.
ಆಕ್ಚುಲಿ ನನ್ನ ಫೋನ್ ಇವತ್ತು ಕಳುವಾಗಿದೆ.
ಫೋನ್ ಕಳ್ದೋಯ್ತಂತೆ ಗಾಯ್ಸ್ ನನ್ನ ಫ್ರೆಂಡು. ಎಲ್ಲಿ ಕಳ್ದಾಕೊಂಡೆ?
ಮನೇಲಿ ಕಳೆದುಕೊಂಡಿದ್ದೀನಿ. ಸೊ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ.
ಎಲ್ಲ ಒಂದು ಲೈಕ್ ಮಾಡಿ, ಫೋನ್ ಸಿಗುತ್ತೆ ಅವಳದು, ಓಕೆನಾ? ನೋಡಿ ಔಟ್ಫಿಟ್. ನಾವಿಬ್ರು ನೋಡಿ, unfortunately same matching matching dress colour ಹಾಕೊಂಡಲ್ಲ. Dress ಆದ್ರೂ ಸ್ಯಾರಿ ಆದ್ರೂ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡ್ರು.
ಎಷ್ಟೇ ಆದ್ರೂ ಬೆಸ್ಟ್ ಫ್ರೆಂಡ್ಸ್ ಅಲ್ಲ.
ಇನ್ನೊಬ್ಳು ಫ್ರೆಂಡ್ ಬರ್ಬೇಕು, ಇನ್ನು ಬಂದಿಲ್ಲ. ಬಂದ್ಮೇಲೆ ಅವಳು ಒಂದ್ಸರಿ ಪರಿಚಯ ಮಾಡ್ಕೊಡ್ತೀನಿ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಗೈಸ್, ಇವರು ನೋಡಿ ನಮ್ಮ ಗಂಗತ್ತೆ. ನಾನು ನನ್ನ ತಮ್ಮ ಚಿಕ್ಕ ವಯಸ್ಸಿಂದ ಆಡಿ ಬೆಳೆದಿದ್ದೆಲ್ಲ ಇವ್ರ ಮನೆಯಲ್ಲೇನೆ. ಇವ್ರ ಮನೆ ಮಕ್ಳ ಜೊತೆ ನಾವು ಇವ್ರ ಮನೆಯವರಾಗೆ ಬೆಳೆದಿದ್ವಿ. ತುಂಬ ವರ್ಷ ಆದ್ಮೇಲೆ ಸಿಕ್ಕಿದ್ರು ಮತ್ತೆ ನಮಗೆ ಫುಲ್ ಖುಷಿಯಾಗೋಯ್ತು ನಮ್ಗೆ ಇವ್ರನ್ನ ನೋಡಿ.
ವಾವ್ ಚುಕ್ಕು, ಬಳೆ ಹಾಕಿಸ್ಕೊ ಬಂದ. ವಾವ್, ಇಲ್ಲ ಕೈ ತೋರ್ಸು, ಕೈ ತೋರ್ಸು. Wow, super.
ಭಿಕ್ಷೆಗೆ ಬಂದ ನೋಡುತ್ತಾರೆ ಎಂಬ ಜನಪ್ರಿಯ ಗೀತೆಯೊಂದಿಗೆ ಪ್ರಾರಂಭವಾಗಿ ಪಂಚಮಿ ಹಬ್ಬ ಪರಶಿವನ ಮದುವೆಗೆ ಎಂದು ಸಾಗಿ ಧರಣಿ ಮಂಡಲ ಮಧ್ಯದೊಳಗೆ ಎಂಬಲ್ಲಿಗೆ ಬರುವಾಗ ಈ ಹಾಡುಗಳೆಲ್ಲ ವಿನೂತನ ಲೋಕ.
ಸಂತ ಮಹಾರಾಜ್, ಸಂತ ಮಹಾರಾಜ್. ಇವತ್ತಿನ ನಮ್ಮ ಸ್ಪಾನ್ಸರ್ ನಮ್ಮ ಸಂತೋಣ್ಣ ಇವರೇ ನೋಡಿ. ಇವತ್ತು ನಮ್ಗೆಲ್ಲರಿಗೂ ಫುಲ್ ಸ್ಪಾನ್ಸರ್ ಇವರೇ, ಫುಲ್ ಸ್ಪಾನ್ಸರ್ ಇವರೇ. ಅಪ್ಪು ಇದೆ ಓದಿ ಮಗ್ನೆ ಓದಿ.
ಬ್ಯಾಗ್ಗಳು ಒಂಥರ ಚೆನ್ನಾಗುಂಟು, ವೆರೈಟಿ ವೆರೈಟಿಯಾಗುಂಟು.
ಅಪ್ಪು, ನಂಗೊಂದು ಪರ್ಸ್ ಕೊಡ್ಸಪ್ಪು, ಯಾವ್ದು ಕೊಡಿಸ್ತೀಯಾ?
ನೋಡಿ, ಬ್ಯಾಂಗಲ್ಸ್ ತುಂಬ ಚೆನ್ನಾಗಿತ್ತು. Pick any colours, any sizes, 100 rupees ಇತ್ತು.
ಸಖತ್ತಾಗುಂಟು ಬಂಗು ಬ್ಯಾಂಗಲ್ಸ್ ನೋಡು.
ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ.
ಎಂತ ರಶ್ ಊಟಕ್ಕೆ. ಅಪ್ಪು ಬಾಪ ಇಲ್ಲಿ ಬಾ.
ಸುಮ್ಮನೆ ನಾಲ್ಕು ರೌಂಡ್ ಸುತ್ತಿದ್ವಿ.
ನೋಡಿ, ಬುದ್ಧಿವಂತರು ಬುದ್ಧಿವಂತರು ಇವರೆಲ್ಲ. ನಮ್ಗಿಂತ ಮುಂಚೆ ಬಂದು ಲೇಟ್ ಆಗಿ ಬಂದು ಊಟ ಕುತ್ಕೊಂಡು ಆಲ್ರೆಡಿ.
ಏಯ್, ಕ್ಯೂ ಕ್ಯೂ.
ಇಲ್ಲ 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 ಇಲ್ಲ, ಬೇಗ ಆಗತ್ತೆ, ಬೇಗ ಆಗತ್ತೆ.
ಸಿಕ್ಕಾಪಟ್ಟೆ ಕ್ಯೂ ಅಲ್ಲ ಊಟಕ್ಕೆ ಯಪ್ಪಾ.
ಲೈನ್ ಮೂವ್ ಆಯ್ತಲ್ಲಿ ಆ ಕಡೆಗೆ.
ನೋಡಿ ಮತ್ತಲ್ಲೇ ಇಲ್ಲಿ.
ಸಾಲಾಗಿ ಸಹಕರಿಸ್ಬೇಕು.